ವೀಕ್ಷಕರೇ ನಮಸ್ಕಾರ. ನನ್ನೂರು ತುಂಬ ದೂರ ಏನಲ್ಲ, ಇಲ್ಲೇ ಬೆಂಗಳೂರು ತುಮಕೂರಿನ ಮಧ್ಯೆ ನೆಲಮಂಗಲ ಇದೆಯಲ್ಲ, ಅದಕ್ಕೆ ಅಂಟಿಕೊಂಡ ಹಾಗಿರ್ತಕ್ಕಂಥ ಪುಟ್ಟ ಹಳ್ಳಿನೇ ನಮ್ಮೂರು. ಹಳ್ಳಿ ಅಂದಮೇಲೆ ಅಲ್ಲಿನ ಬದುಕು ಹೇಗಿರುತ್ತೆ ಅಂತ ವಿವರಿಸಬೇಕಿಲ್ಲ ಅಲ್ವಾ? ನಮಗಂತೂ ಬಡತನವೇ ಬದುಕಾಗಿತ್ತು. ಕೂಲಿ ಕೆಲಸ ಮಾಡ್ತಿದ್ದ ಅಪ್ಪನಿಗೆ ಒಂದಿಷ್ಟು ನಿಶ್ಚಿತವಾದ ಆದಾಯ ಇರಲಿಲ್ಲ. ಕೆಲಸಕ್ಕೆ ಕರಿತಿದ್ದ ಸಾಹುಕಾರರು ನಾಲ್ಕು ಕಾಸು ಕೊಡ್ತಿದ್ರು ನಿಜ, ಆದರೆ ಅದಕ್ಕೆ ತಕ್ಕ ಹಾಗೆ ನಾಲ್ಕು ಜನರ ಕೆಲಸನ ಒಬ್ಬರ ಕೈಲೇ ಮಾಡಿಸ್ಕೊಳ್ತಿದ್ರು. ಹಗಲಿನಿಂದ ದುಡಿದು ದುಡಿದು ಸುಸ್ತಾಗ್ತಿತ್ತಲ್ವ, ಅಪ್ಪ ಕೊಡ್ತಿದ್ದ ಚಟ ಕಲ್ತರು. ಸಂಜೆ ಮನೆಗೆ ಬಂದವರೇ ಅಮ್ಮನಿಗೊಂದಿಷ್ಟು ದುಡ್ಡು ಕೊಟ್ಟು ನಮ್ಮನ್ನು ಸ್ವಲ್ಪ ಮಾತಾಡಿಸಿ ಸೀದಾ ಹೆಂಡದ ಅಂಗಡಿಗೆ ಹೋಗಿಬಿಡ್ತಿದ್ರು. ಇಂಥ ಸಂಕಟದ ಮಧ್ಯೆ ಸದಾ ಅಣಕಿಸುತ್ತಿದ್ದ ಕಡು ಬಡತನ, ಬಂಧುಗಳ ತಾತ್ಸಾರದ ನಡುವೆ, ನೆರೆಹೊರೆಯವರ ಸಣ್ಣ ಮಾತುಗಳ ನಡುವೆ ಅಮ್ಮ ನಮ್ಮನ್ನು ಅದೆಷ್ಟು ಚೆನ್ನಾಗಿ ಬೆಳೆಸಿದರು ಗೊತ್ತಾ? ಆದರೆ ಹಾಗೆ ಬೆಳೆಸುವ ಸಂದರ್ಭದಲ್ಲಿ ಅಮ್ಮ ಸಂದರ್ಭಕ್ಕೆ ತಕ್ಕ ಹಾಗೆ ಸುಳ್ಳು ಹೇಳಿಕೊಂಡೇ ಬಂದಳು. ಆ ಸುಳ್ಳುಗಳ ಹಿಂದೆ ಸಂಕಟವಿತ್ತು, ಹಸಿವಿತ್ತು, ಕಣ್ಣೀರಿತ್ತು, ನಿಟ್ಟುಸಿರಿತ್ತು. ಈ ಬದುಕಿನ ಬಗ್ಗೆ, ಬಡತನದ ಬಗ್ಗೆ ಸಿಡಿಮಿಡಿಯೂ ಇತ್ತು. ಏನೂ ಮಾಡಲಾಗದ ನನ್ನ ಅಸಹಾಯಕತೆಯ ಬಗ್ಗೆ ವಿಷಾದವಿತ್ತು. ಮಕ್ಕಳು ಚೆನ್ನಾಗಿರಲಿ ಎಂಬ ಒಂದೇ ಒಂದು ಕಾರಣಕ್ಕಾಗಿ ಅಮ್ಮ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸುಳ್ಳು ಹೇಳ್ತಿದ್ಳು. ಅದೆಲ್ಲ ಸುಳ್ಳು ಅಂತ ನಮಗೆ ಗೊತ್ತಾಗುವಷ್ಟರಲ್ಲಿ ತುಂಬ ತಡವಾಗಿತ್ತು. ಈಗ ಅಮ್ಮ ಹೇಳಿದ ಸುಳ್ಳುಗಳನ್ನೆಲ್ಲ ಸಂದರ್ಭ ಸಹಿತವಾಗಿ ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕಂತ ಅನಿಸ್ತಾ ಇದೆ. ನಾನು ಆಗಷ್ಟೇ ಒಂದನೇ ತರಗತಿ ಸೇರಿದ್ದೆ. ಯಥಾ ಪ್ರಕಾರ ಮನೆಯಲ್ಲಿ ಬಡತನವಿತ್ತು. ಆದರೆ ಅದು ನಮಗೆ ಗೊತ್ತೇ ಆಗದಂತೆ ಅಮ್ಮ ಎಚ್ಚರ ವಹಿಸಿದಳು. ಬೆಳಿಗ್ಗೆ ಹೊತ್ತು ತಿಂಡಿ ತಿಂದು ನಮಗೆ ಅಭ್ಯಾಸನೇ ಇರಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆನೇ ಅಮ್ಮ ಅಕ್ಕಿದೋ ರಾಗಿದೋ ಗಂಜಿ ಮಾಡ್ತಿದ್ದಳು. ಅಪ್ಪ ಲಘು ಬಗೆಯಿಂದ ಗಂಜಿ ಕುಡಿದು ಕೆಲಸಕ್ಕೆ ಹೋಗ್ತಿದ್ರು. ಅವ್ರು ಹೋದ್ಮೇಲೆ ಉಳಿದ ಗಂಜಿಯಲ್ಲಿ ಅಮ್ಮ ನಾನು ಪಾಲು ಮಾಡ್ಕೋತಾ ಇದ್ವಿ. ತುಂಬ ಸಂದರ್ಭಗಳಲ್ಲಿ ಏನಾಗ್ತಾ ಇತ್ತು ಗೊತ್ತಾ?
ಅಮ್ಮ ನನ್ನ ತಟ್ಟೆಗೆ ಗಂಜಿ ಹಾಕಿದ ತಕ್ಷಣ ನಾನು ಘಟಘಟನೆ ಘಟನೆ ಘಟನೆ ಕುಡಿದು ಬಿಡ್ತಿದ್ದೆ. ಎರಡೇ ನಿಮಿಷದಲ್ಲಿ ನನ್ನ ತಟ್ಟೆ ಖಾಲಿ ಆಗ್ತಿತ್ತು. ಅದನ್ನು ಕಂಡು ಅಮ್ಮ ಒಮ್ಮೆ ಮೆಲ್ಲನೆ ನಕ್ಕು ತನ್ನ ತಟ್ಟೆಯಲ್ಲಿದ್ದ ಗಂಜಿನೆಲ್ಲ ನನ್ನ ತಟ್ಟೆಗೆ ಹಾಕ್ಬಿಡ್ತಿದ್ರು. ನಾನು ಆಶ್ಚರ್ಯದಿಂದ ಅಯ್ಯೋ ಯಾಕಮ್ಮ ಎಂದು ನೋಡ್ತಿದ್ದೆ. ಆವಾಗ ಅಮ್ಮ, ಕಂದ ನನಗೆ ಈಗ ಹಸಿವಿಲ್ಲ, ಯಾಕೋ ಹಸಿವಾಗ್ತಾ ಇಲ್ಲ, ನೀನು ಸ್ಕೂಲ್ಗೆ ಹೋಗಬೇಕಲ್ಲ, ಸುಸ್ತಾಗುತ್ತೆ, ತಗೋ ಹೊಟ್ಟೆ ತುಂಬ ಕುಡಿ, ಹೇಗಿದ್ದರೂ ನನಗೆ ಹಸಿವೇ ಇಲ್ವಲ್ಲ ಅಂತ ಹೇಳ್ತಿದ್ರು. ಅದು ಅಮ್ಮ ಹೇಳಿದ ಮೊದಲನೇ ಸುಳ್ಳು. ಬಡವರಿಗೆ ಭಯಭಕ್ತಿ ಜಾಸ್ತಿ ಅಂತಾರಲ್ಲ, ಅದು ನಮ್ಮ ಮಟ್ಟಿಗೆ ನಿಜವಾಗಿತ್ತು. ಅದೇ ಕಾರಣದಿಂದ ಹಬ್ಬ ಹರಿದಿನಗಳು ಬಂದಾಗೆಲ್ಲ ಪ್ರತಿ ಹಬ್ಬಕ್ಕೂ ಬೆಲ್ಲದ ಪಾಯಸನೇ ನಮ್ಮ ಮನೆಯಲ್ಲಿ ಸ್ಪೆಷಲ್ಲು. ಆಗಲೂ ಅಷ್ಟೇ ಸರ್, ಅಮ್ಮ ಒಂದು ಪಾತ್ರೆಯಲ್ಲಿ ಪಾಯಸ ಮಾಡ್ತಿದ್ರು. ಹಬ್ಬದ ದಿನ ಮಾತ್ರ ಗಂಜಿಯ ಬದಲಿಗೆ ಅನ್ನ ಮಾಡ್ತಿದ್ರು. ನಾನು ಆಸೆಯಿಂದ ತಟ್ಟೆ ತುಂಬ ಅನ್ನ ಹಾಕ್ಕೊಂಡು ಗಬ ಗಬ ಅಂತ ತಿಂದು ಮುಗಿಸ್ತಿದ್ದೆ. ಆಮೇಲೆ ಒಂದು ರೌಂಡು ಪಾಯಸ ಕುಡಿದು ಮತ್ತೆ ಪಾತ್ರೆ ಕಡೆಗೆ ನೋಡ್ತಿದ್ದೆ ಆಸೆಯಿಂದ. ಆಗಲೇ ಅಮ್ಮ ಅಷ್ಟು ಪಾಯಸವನ್ನು ನಂಗೆ ಕೊಟ್ಟು, ಕಂದ ಎಲ್ಲವನ್ನು ಕುಡ್ಕೋ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಯಾಕಮ್ಮ ನಿಂಗೆ ಬೇಡವಾ ಅಂತ ಕೇಳ್ತಿದ್ದೆ. ಅದಕ್ಕೆ ಅಮ್ಮ ಹೇಳ್ತಿದ್ರು, ಇಲ್ಲ ಕಣಪ್ಪ, ಯಾಕೋ ಹಲ್ಲು ತುಂಬ ನೋಯ್ತಾ ಇದೆ ಅಂತ ಹೇಳಿ ಒಳಗಡೆಗೆ ಹೋಗಿ ಒಂದು ಚೊಂಬು ತುಂಬ ನೀರು ತೊಗೊಂಡು ಕುಡಿದು ಸುಮ್ಮನೆ ಇರ್ತಿದ್ದಳು. ಅದು ಅಮ್ಮ ಹೇಳಿದ ಎರಡನೇ ಸುಳ್ಳು. ನಾನು ಆಗ್ತಾನೆ ಐದನೇ ಕ್ಲಾಸ್ ಬಂದಿದ್ದೆ. ಸ್ಕೂಲ್ನಿಂದ ಟೂರ್ ಹೊರಟಿದ್ರು. ಒಬ್ಬರಿಗೆ ಸಾವಿರ ರೂಪಾಯಿ ಪೇ ಮಾಡಿದರು. ನಾನು ಹೋಗಿ ಅಪ್ಪನ ಹತ್ರ ಕಾಸು ಕೊಡಪ್ಪ ಅಂದೆ. ಅದಕ್ಕೆ ಅಪ್ಪ, ಮಗ ಇಡೀ ವಾರ ದುಡಿದ್ರು ನನಗಷ್ಟು ದುಡ್ಡು ಸಿಗಲ್ಲ, ಬಡವ ನಿಮ್ಮ ಮಡಿಗ್ದಂಗಿರುವಂಥ ದೊಡ್ಡವರು ಹೇಳಿದಾರಲ್ಲ ಹಾಗಿರ್ಬೇಕು ಕಣಪ್ಪ, ಈ ಟೂರ್ ಗೀರ್ ಬೇಡ ಅಂದ್ಬಿಟ್ರು ಅಪ್ಪ. ಅದನ್ನು ಕೇಳಿಸ್ಕೊಂಡಮ್ಮ ಹಗಲಿಡೀ ಕೆಲಸ ಮುಗಿಸಿ ರಾತ್ರಿ ಅದೆಷ್ಟೋ ಹೊತ್ತಿನವರೆಗೂ ಬೀಡಿ ಕಟ್ತಾ ಕೂರ್ತಿದ್ರು. ಯಾಕಮ್ಮ ಅಂತ ಕೇಳಿದರೆ, ನನಗೆ ರಾತ್ರಿ ಹೊತ್ತು ನಿದ್ರೆನೇ ಬರ್ತಾಯಿಲ್ಲ ಕಣಪ್ಪ ಅಂತ ಹೇಳ್ತಿದ್ರು. ಸ್ವಲ್ಪ ದಿವಸ ಆದಮೇಲೆ ಅಮ್ಮ ಮುದುಡಿದ ನೋಟುಗಳನ್ನೆಲ್ಲ ತಂದು ನನ್ನ ಕೈಗಿಟ್ಟರು. ತಗೋಪ್ಪ, ನೀನು ಟೂರ್ಗೆ ಹೋಗಿದ್ದು ಬಾಪ, ಹೋಗಿದ್ದು ಬಾ ಅಂತ ನನಗೆ ಹೇಳಿದಳು. ಅದು ಸಾಲ ಮಾಡಿದ ಹಣ ಎಂದು ನನಗೆ ಗೊತ್ತಾಗುವ ವೇಳೆಗೆ ಅಮ್ಮ ಮತ್ತೆ ಬೀಡಿ ಕಟ್ಟಲು ಕುಳಿತಿದ್ದಳು. ಹಿಂದೆಯೇ ಅಯ್ಯೋ ನನಗೆ ನಿದ್ರೆನೇ ಬರ್ತಿಲ್ಲ ಎಂಬ ಅದೇ ಆ ಮಾತು ಆ ಮಾತು ನನಗೆ ಅಮ್ಮ ಹೇಳಿದ ಮೂರನೇ ಸುಳ್ಳು. ಏಳನೇ ತರಗತಿಗೆ ಬರುವ ವೇಳೆಗೆ ನನಗೆ ಸ್ಕಾಲರ್ಶಿಪ್ ಬಂತು. ಬರ್ತಿ ಐದುನೂರು ರೂಪಾಯಿ.
ಅದರಲ್ಲಿ ಅಮ್ಮನಿಗೆ ಒಂದು ಹೊಸ ಸೀರೆ ತಗೊಳ್ಳೋಣ ಅಂತ ಆಸೆ ಇತ್ತು. ದುಡ್ಡನ್ನು ಅಮ್ಮನ ಕೈ ಕೊಟ್ಟು, ಕೆಂಪು ಕಲರ್ದು ಒಂದು ಸೀರೆ ತಗೋ ಅಮ್ಮ, ಅದರಲ್ಲಿ ನೀನು ತುಂಬ ಚೆನ್ನಾಗಿ ಕಾಣ್ತೀಯಾ ಅಂದೆ. ಅದಕ್ಕೆ ನನ್ನನ್ನು ಬಾಚಿ ತಬ್ಬಿಕೊಂಡು ಹಣೆಗೆ ಮುತ್ತಿಟ್ಟು ನಿಂತಲ್ಲೇ ಬಿಕ್ಕಳಿಸಿದಳು ನನ್ನಮ್ಮ. ನಂತರ ಅವತ್ತೇ ಸಂತೆಗೆ ಹೋಗಿ ಅಪ್ಪನಿಗೂ ನನಗೂ ಹೊಸ ಬಟ್ಟೆ ತಂದಳು ನಮ್ಮಮ್ಮ. ನಿನಗೆ ಅಂತ ಅಂದಿದ್ದಕ್ಕೆ, ನನಗ್ಯಾಕಪ್ಪ ಬಟ್ಟೆ, ಹಳೆ ಸೀರೆಗಳು ಇನ್ನೂ ಎಷ್ಟು ಚೆನ್ನಾಗಿದ್ದಾವೆ, ನನಗೇನು ಬೇಡಪ್ಪ, ನನಗೂ ಹೊಸ ಬಟ್ಟೆ ಅದಿದು ಅಂತ ಆಸೆ ಏನಿಲ್ಲಪ್ಪ ಅಂತ ತಿಳಿಸಿ ಮಾತಾಡಿದಳು. ಅದು ಅಮ್ಮ ಹೇಳಿದ ನಾಲ್ಕನೆಯ ಸುಳ್ಳು.